Welcome back. ನಾನು ನಿಮ್ಮ SVGOWDA VLOGS Sandeep V. ಇವತ್ತು ಕೊಳ್ಳಿ ಹಿಲ್ಸ್ಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇದೆ ಜೋಶಲ್ಲಿ ಫ್ರೆಂಡ್ಸ್ ಎಲ್ಲ ಕೊಳ್ಳಿ ಹಿಲ್ಸ್ಗೆ ಹೋಗ್ತಾ ಇದೀವಿ. ಫ್ರೆಂಡ್ಸ್ ಎಲ್ಲ ಯಾರು ಅಂದರೆ ಇದೊಂದು ಬೈಕು, ಇದೊಂದು ಬೈಕು, ಹಿಂದೆಗಡೆ ಒಬ್ರು ಕೂತಿದ್ದಾರೆ. ಅವರು ಟೋಟಲ್ 3 ಜನ ಹೋಗ್ತಾ ಇದ್ದೀವಿ. ಒಂದಿಬ್ರು ಕ್ಯಾನ್ಸಲ್ ಆದರೂ ಬರಬೇಕಿತ್ತು, ಲಾಸ್ಟ್ ಮೂಮೆಂಟಲ್ಲಿ ಕ್ಯಾನ್ಸಲ್ ಆಯಿತು. ಸೊ ಅದಕ್ಕೆ ಎರಡೇ ಬೈಕ್ ಹೋಗ್ತಾ ಇದ್ದೀವಿ. ಇನ್ನೊಂದು ಬೈಕ್ ಇತ್ತು, ಸೊ ಅದನ್ನು ಆಲ್ಟ್ ಮಾಡಿ ಬೇಡ ಅಂದ್ಬಿಟ್ಟು ಹಿಂದೆ ಪಿಲಿಯನ್ ಹಾಕ್ಕೊಂಡಿದ್ದೀನಿ. ಸದ್ಯಕ್ಕೆ ಪೀಸ್ ಪೀಸ್. ಮುಂದೆ ಎಲ್ಲಾದರೂ ಒಂದು ಸಣ್ಣ ಕಾಫಿ ಬ್ರೇಕ್ ಹಾಕ್ಬಿಟ್ಟು ರೈಡ್ನ ಫುಲ್ಲು ಲೆಂತಾಗಿ ಸ್ಟಾರ್ಟ್ ಮಾಡಬೇಕು. ಇದಿಷ್ಟು ವ್ಲಾಗ್ ಇಂಟ್ರೊಡಕ್ಷನ್ನು. ಈ ವ್ಲಾಗ್ ಯಾರ್ಯಾರು ನೋಡ್ತಾ ಇದ್ದೀರಾ, ಹೊಸ್ದಾಗಿ ನೋಡ್ತಾ ಇದ್ರೆ ಇಲ್ಲಿ ಈ ವ್ಲಾಗ್ಸ್ ಈ ಏನು ಚಾನಲಲ್ಲಿ ಟ್ರಾವೆಲಿಂಗ್ ಕಂಟೆಂಟ್ ಬರ್ತಾ ಇರುತ್ತೆ. ನಿಮಗೂ ಟ್ರಾವೆಲಿಂಗ್ ಕಂಟೆಂಟ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಟಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಇಂಟ್ರೊಡಕ್ಷನ್ ಒಂದಿಗೆ ಸ್ಟಾರ್ಟ್ ಮಾಡೋಣ ವ್ಲಾಗ್ನ. 3 2 1 ರಾಕಿ ಬಾಯ್.
There was a mastermind behind all this.
Bro ಇಲ್ಲೇ ಹಾಕಿ ಪೂಜೆ ಮಾಡ್ಕೊಂಡು ಹೋಗೋಣ. ಎಳಿಬೇಕಾ? ಓ ರುದ್ರೇಶ್. ಫ್ರೆಂಡ್ಸ್, ಒಂದು ಸಣ್ಣದಾಗ ಒಂದು ದೃಷ್ಟಿ ತಕೊಂಡು ಹೋಗ್ಬಿಡೋಣ ಫ್ರೆಂಡ್ಸ್. ತುಂಬ ದೂರ ಹೋಗ್ತಾ ಇದೀವಲ್ಲ, ಸೊ ಅದಕ್ಕೆ.
ನಿಂಬೆಹಣ್ಣಿಲ್ಲ.
ನಿಂಬೆಹಣ್ಣು ಒಂದು ಐತೆ, ಒಂದೇ ಒಂದು ಐತೆ ಅದು ನ್ಯೂಸ್ ಲಾಸ್ಟ್.
ದೇವ್ರೇ, ನಮ್ ಬೆಳವಣಿಗೆ ನೋಡಿ ಉರ್ಕೋತಿರೋರ್ಗೆಲ್ಲ ಕುಷ್ಠರೋಗ ಕೊಟ್ಬಿಡಪ್ಪ.
ಪೂಜಾರಪ್ಪ, ಇನ್ನೊಂದೆರಡು ನಿಂಬೆಹಣ್ಣು ಎಕ್ಸ್ಟ್ರಾ ಕಟ್ಟು. ಮೊದ್ಲೇ ನಾವು ಓಡಾಡೋದು ರಾಂಗ್ ಸೈಡ್, ಯಾವ ನನ್ನ ಮಗನೂ ಅಡ್ಡ ಬರಬಾರ್ದು.
ಇರಿ ಇರಿ ಇರಿ, ಇಟ್ಕೊಂಡಿದ್ದೀರಾ? ಹೊಡೆದ್ರೆ ಮಾತ್ರ ಸರಿ ಹೊಡಿಯುತ್ತಿದ್ದು. ಹಾಂ, ಸಣ್ಣದಾಗಿ ಪೂಜೆ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಟೋಲ್ ರೋಡೇ ತೊಗೊಂಡು ನಾವು ಪ್ಲ್ಯಾನ್ ಮಾಡಿದ್ದಿದ್ದು 5 o'clockಗೆ ಬಿಡೋಣ ಅಂತ. 5 o'clockಗೆ ಬಿಟ್ಟಿದ್ದಿದ್ರೆ ಟೋಲ್ ರೋಡ್ ಓಪನ್ ಇರ್ತಿರ್ಲಿಲ್ಲ. ಸೊ 1 ಅವರ್ ಲೇಟ್ ಆಯಿತು. ಅದರಿಂದ ನಮಗೆ ಟೋಲ್ ರೋಡ್ ಹೋಗೋಕ್ಕೆ ಸಿಕ್ತು. ಸೊ ಅದಕ್ಕೆ ಟೋಲ್ ತೊಗೊಂಡಿದ್ದೀವಿ. ಎರಡು ಗಾಡಿಯಿಂದ 140 ರುಪೀಸ್ ಆಯ್ತು ಅಷ್ಟೇ. It's okay. ಸ್ವಲ್ಪ ಬೇಗ ರೀಚ್ ಆಗ್ತೀವಿ. ಒಂದು ಬೆಳಿಗ್ಗೆ ಹೊತ್ತು ಖಾಲಿನೇ ಇರುತ್ತೆ. ಬಟ್ ಇಲ್ಲೇನಂದರೆ ಆರಾಮಾಗಿ ಇನ್ನೊಂದು 20 ಮಿನಿಟ್ಸ್ ಸೇವ್ ಮಾಡ್ಬೋದು. ಆಮೇಲೆ ಇನ್ನೂ ಒಂದು ಒಂಚೂರು ಬೇಗ ಹೋಗ್ತೀವಿ. ಸೊ ಅದಕ್ಕೆ ಈ ರೋಡ್ ತೊಗೊಂಡಿದ್ದೀವಿ. ಖಾಲಿ ಇರುತ್ತೆ ಇನ್ನೊಂದು, ಅದೊಂದು ಪ್ಲಸ್ ಪಾಯಿಂಟು. ಇನ್ನು ನಿಮಗೆ ತುಂಬ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ, ಎಲ್ಲೆಲ್ಲಿ ಹೋಗ್ತಾ ಇದ್ದೀವಿ, ಏನೇನು ಆ ಪ್ಲೇಸ್ ಕವರ್ ಮಾಡ್ಕೊಡ್ತೀನಿ. ಆ ಫುಲ್ಲು ಆ ಹಿಲ್ಸಲ್ಲಿ, ಕೊಳ್ಳಿ ಹಿಲ್ಸಲ್ಲಿ ಏನೊಂದು 3 ಪ್ಲೇಸಸ್ ಇರ್ಬೋದು. ಒಂದು ವಾಟರ್ಫಾಲ್ ಇದೆ, ಒಂದು ಟೆಂಪಲ್ ಇದೆ. ನಾವು ಹೋಗ್ತಾ ಇರೋದೇ ಆ ರೋಡ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ. ಯಾಕಂದರೆ ಸೌತ್ ಇಂಡಿಯಾದಲ್ಲೇ ನಂಬರ್ 1 ಡೆಡ್ಲಿಯೆಸ್ಟ್ ರೋಡ್ ಇದು ಅಂತ ಗೂಗಲ್ ಹೇಳ್ತಿದೆ. ಬಟ್ ಇದು ಡೆಡ್ಲಿಯೆಸ್ಟ್ ರೋಡೇನೆ ಕೊಳ್ಳಿ ಹಿಲ್ಸ್ ಅಂತ. ಆಲ್ಮೋಸ್ಟ್ ಎಲ್ಲ ಬೈಕರ್ಸು ಹೋಗಿರ್ತಾರೆ, ಅವ್ರ ವ್ಲಾಗು ನೋಡಿರ್ತೀರ. ಈ ವ್ಲಾಗು ನೋಡಿ ಸ್ವಲ್ಪ ಡಿಫ್ರೆಂಟ್ ಕಂಟೆಂಟ್ ಕೊಡೋಕೆ ಈ ವ್ಲಾಗಲ್ಲಿ ನಾನು ಟ್ರೈ ಮಾಡ್ತೀನಿ. ಮತ್ತು ಲಾಸ್ಟ್ ವ್ಲಾಗ್ ನೋಡಿರ್ತೀರಾ, ಒಂದು ತಿಮ್ಮಪ್ಪನ ಬೆಟ್ಟಕ್ಕೆ ಹೋಗಿದ್ದೆ. ಅಲ್ಲೇ ಹೋಗಿ ಒಂದು ಸಣ್ಣದಾಗಿ ಒಂದು ಕ್ಯಾಂಪಿಂಗ್ ಥರ ಅಂತೇನಿಲ್ಲ, ಕ್ಯಾಂಪಿಂಗ್ ಇಲ್ದಲೆ ಕ್ಯಾಂಪಿಂಗಲ್ಲಿ ಏನೇನು ಮಾಡ್ಬೋದು. ಏನಾಯ್ತು ಬ್ರೋ?
Speedometer bro, ಸ್ಪೀಡೋಮೀಟ್ರು ಫೈನ್ ಹಾಕ್ತಾರೆ.
ಆ ಪೊಲೀಸ್ ಇದ್ರೆ ಹಾಕ್ತಾರೆ.
ಇದ್ರೆ
ಅಣ್ಣ.
ಅದು ಇದಾಗಲ್ವಾ, ರಿಜಿಸ್ಟರ್ ಆಗಲ್ವಾ ಇದ್ರಲ್ಲಿ?
ಇಲ್ಲ ಇಲ್ಲ.
ಆಗಲ್ವಾ?
ಹ್ಞೂ, ಎಷ್ಟಿತ್ತು? 100 ಇರ್ಬೋದು. ಎಷ್ಟಿತ್ತು? 100 ಇರ್ಬೋದು. ಟೋಲ್ ಮುಗೀತು, ಎಕ್ಸಿಟ್. ಏನೊಂದು 20 ಮಿನಿಟ್ಸು ಇಲ್ಲ, ಒಂದು 15-16 ಮಿನಿಟ್ಸಲ್ಲೆಲ್ಲ ಬಂದ್ಬಿಟ್ಟು. ಚೀಟಿ ಹುಡುಕ್ತಾವ್ ನೀನು ಯಾಕೆ? ಸುಮ್ಮನೆ ಮ್ಯಾಗ್ನೆಟಾ? ಸುಮ್ಮನೆ ಇಟ್ಟರೆ ಸಾಕು. ನಮ್ದೆಲ್ಲ ರೋದ್ನೆ ಫ್ರೆಂಡ್ಸ್ ಗೋಪ್ರೋ ಮೌಂಟ್ ಹಾಕು ತಿರುಗ್ಸು. ಹಾಯ್, ನಮ್ಮ ಜೊತೆ ಇವತ್ತು ಹೇಮಂತ್ ಬ್ರೋ ಇದ್ದಾರೆ, ಆಮೇಲೆ ಮದನ್ ಬ್ರೋ ಇದ್ದಾರೆ. ಇಂಟ್ರೊಡ್ಯೂಸ್ ಮಾಡಲಿಲ್ಲ ಅಲ್ಲ, ಮದನ್ ಹಾಗೂ ಹೇಮಂತ್ ಇವತ್ತು ನಮ್ಮ ಜೊತೆ ರೈಡ್ ಮಾಡ್ತಾ ಇದ್ದಾರೆ. ಟೋಲ್ ಹತ್ರ ಬಂದಿದ್ದೀವಿ, ಇನ್ನು 256 ಕಿಲೋಮೀಟರ್ಸ್ ಇದೆ. ಹೋಗೋಣ ಬ್ರೋ.
ಒಳ್ಳೆ ಬಂದ್ಬಿಟ್ಟು ಇನ್ನೇನು.
ಇನ್ನೇನು ಹತ್ರ ಕೊಳ್ಳಿ ಹಿಲ್ಸ್ ಹತ್ರನೇ ಇದೀವಿ. ಇನ್ನೊಂದು 256 ಕಿಲೋಮೀಟರ್ ಇದೆ ಅಷ್ಟೇ. ಹಿಂಗಂದ್ ಹಿಂಗಂದ್ರೆ ಕೊಳ್ಳಿ ಹಿಲ್ಸಲ್ಲಿ ಇರ್ತೀವಿ. ಇಲ್ಲಿ ಚೀಟಿ ಕೊಡಬೇಕು, ಚೀಟಿ ಕೊಟ್ಟರೆ ಇದನ್ನು ತೆಗಿತಾರೆ. ಬಂದ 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 ಕಿಂದಾರಿ ಜೋಗಿ, ಏ ಕಿಂದಾರಿ ಜೋಗಿ. ಬ್ರೋ, ಮ್ಯಾಪಲ್ಲಿ ಹಂಗೆ ಸರ್ಚ್ ಮಾಡಿ, ನಾವು ಹೋಗೋ ರೂಟಲ್ಲಿ ಪುಡಿ ಇಡ್ಲಿ ಸಿಗುತ್ತೆ. ಅದು ಹೋಟ್ಲ್ ಎಲ್ಲಿದೆ ನೋಡಿ ಹಂಗೆ. ಲಾಸ್ಟ್ ಟೈಮು ಒಂದು 4 ಇಯರ್ಸ್ ಬ್ಯಾಕು ಫ್ರೆಂಡ್ ಕರ್ಕೊಂಡು ಹೋಗಿದ್ದ ಫ್ರೆಂಡ್ಸ್, ಅಲ್ಲಿ ಪುಡಿ ಇಡ್ಲಿ ಸಖತ್ತಾಗಿತ್ತು. ಅದು ನೋಡೋಣ ಇವತ್ತು, ಆದರೆ ಅದೊಂದು ಜಾಗನ ಕವರ್ ಮಾಡೋಣ. ಜಾಗ ಅಲ್ಲ, ಹೋಟ್ಲು ಚೆನ್ನಾಗಿತ್ತು, ಬಟ್ ಕಾಸ್ಟ್ಲಿ. ಒಂದು ಸಣ್ಣ ಇಡ್ಲಿನೇ 80-90 ರುಪೀಸ್ ಇತ್ತು ಅವಾಗ, ನಾವು 4 ಇಯರ್ಸ್ ಬ್ಯಾಕು. ಕೃಪಲ ಮಂಡನ ಕುಪಲ ಮಂಡನ ಏನೋ ಇದಾರಲ್ಲ ಅವ್ರ ಹೆಸರು, ಸಾರಿ ಸರ್ ನೀವು ಹೆಸರು ನಂಗೆ ಬಾಯಿಗೆ ಸರಿಯಾಗಿ ಬರ್ತಾ ಇಲ್ಲ. ಅವರೆಲ್ಲ ವೀಡಿಯೋ ಎಲ್ಲ ಮಾಡಿದ್ರು ಆ ಹೋಟ್ಲಿಗೆ ಹೋಗಿ. ತಮಿಳ್ನಾಡಲ್ಲಿ ಇದೆ ಹೋಟ್ಲದು. ನಾವು ಬ್ರೇಕ್ಫಾಸ್ಟ್ ರೈಡಿಗೆ ಅಂತಲೇ ಹೋಗಿದ್ದು. ಅದರಲ್ಲಿ ನಾನು ಡಿಸ್ಕವರ್ ತೊಗೊಂಡೋಗಿದ್ದೆ ಅವಾಗ. ಅವಾಗ ಗಾಡಿ ಇರಲಿಲ್ಲ ಹಿಮಾಲಯನು, ಡಿಸ್ಕವರಲ್ಲಿ ಹೋಗಿದ್ದೆ. ಅದು ವೆಯ್ಟಿಂಗಲ್ಲಿರಬೇಕು ಫ್ರೆಂಡ್ಸ್ ಇಡ್ಲಿಗೆ. ಇಡ್ಲಿಗೆ ಒಂದು ಅರ್ಧ ಅರ್ಧ ಗಂಟೆ. ಅದೇ ಹೋಟ್ಲದು ಚೆನ್ನಾಗಿದೆ ಹೋಟ್ಲು. ಒಂದು ಕಾಲು ಗಂಟೆ ಈಚೆ ಇದ್ದು, ಯಾಕಂದರೆ ರಶ್ ಇತ್ತು. ಆಮೇಲೆ ಒಳಗೋಗಿದ್ದು. ಬಟ್ ಇಡ್ಲಿ ಚೆನ್ನಾಗಿತ್ತು. It's a good pudi idli.
ನೋಡೋಣ. ಆದ್ರೆ ಇವತ್ತು ಆ ಜಾಗನೂ ಆನ್ the ವೇನೇ ಅದೆಲ್ಲೋ ತಮಿಳ್ನಾಡಿಗೆ ಹೋಗೋ ಸೈಡೇನೆ, ಈ ರೋಡಲ್ಲೇ ಬರುತ್ತದು. ನೋಡೋಣ, ಆದ್ರೆ ಅದನ್ನ ಆ ಜಾಗ ಇವತ್ತು ನಿಮ್ಗೆ ತೋರಿಸ್ತೀನಿ ನಾನು. ಸೂರ್ಯಜಿ ಅವರು ಉಗಮನ, ಸೂರ್ಯಜಿ ಅವರು ಉಗಮ ಉಗಮನ ಉಗನಮ ಉಗಮ ಉಗಮ ಆ ಸೂರ್ಯಜಿ ಅವರು ಉಗಮ ಉಗಮ ಅಲ್ಲ ಕಣೋ, ಆಗಮ, ಆಗಮನನ. ಆ ಉಗಮ ಏನಂತಾರೆ ರೈಸ್ಗೆ ಉಗಮನ, ಆಗಮನ ಅಂದ್ರೆ ಬರ್ತಾ ಇರೋದು, ಉಗಮನ ಅಂದ್ರೆ ಹುಟ್ತಾ ಇರೋದಾ? ಸೊ ಅವೆಲ್ಲ ಬಿಡಿ, ಇವಾಗ ನಮ್ಗೆ ಅವೆಲ್ಲ ಗೊತ್ತಿಲ್ಲ. ಆ ಸೂರ್ಯಜಿ ಅವರು ಬರ್ತಾ ಇದ್ದಾರೆ ಫ್ರೆಂಡ್ಸ್, ನೋಡ್ಕೊಳ್ಳಿ. ಇವತ್ತು ಸ್ವಲ್ಪ ಲೈಟಾಗಿ ಬಿಸಿಲು ಬರೋಂಗಿದೆ. ಓ, ಏನಿದು? ಏನ್ ಬ್ರೋ ಜನ
ಹಾಂ, ಇದು ಬಸ್ ಸ್ಟ್ಯಾಂಡಿಗೆ ಬ್ರೋ, ಹೊಸೂರು ಹೋಗೋದು, ತಮಿಳ್ನಾಡು.
ಇಲ್ಲೆಲ್ಲ ಕುರಿ ಮಾರ್ತಾ ಇದ್ದಾರೆ. ಕುರಿ ಇದು ಬ್ರೋ, ಇದು ಕುರಿ ಮಾರ್ಕೆಟು,
ಹೌದಾ?
ಬಸ್ ಸ್ಟಾಪ್ ಅಲ್ಲ, ಕುರಿ ಮಾರ್ತವ್ರೆ. ಬಕ್ರೀದ್ ಇದೆಯಲ್ಲ ಫ್ರೆಂಡ್ಸ್, ಬಕ್ರೀದ್ ಇದೆಯಲ್ಲ, ಅದಕ್ಕೆ ಬಕ್ರ ಮಾರ್ತಾ ಇದ್ದಾರೆ.
ಓ, ಒಳ್ಳೆ.
ಹಾ, ಒಳ್ಳೊಳ್ಳೆ ಬಕ್ರ ಇರಿಸ್ತಾ ಇದ್ದಾರೆ. ಒಳ್ಳೊಳ್ಳೆ ಮೈಲಾರಿ ಇದೆ ಇಲ್ಲಿ. ಮೈಲಾರಿ ಮೀನ್ಸ್ ಅದೇ ರಾಜ್ಕುಮಾರ್ ಮೂವಿಲಿ ಬರ್ತಲ್ಲ ಟಗರು, ಒಳ್ಳೊಳ್ಳೆ ಟಗರಿದೆ. ಅವ್ರು ಜಾಸ್ತಿ ಮುಸ್ಲಿಮ್ಸ್ ಅವರು ಇದನ್ನೇ ಹೊಡಿಯೋದು ಟಗರು. ನಮ್ಮ ಥರ ಮೇಕೆ ಕಟ್ ಮಾಡಲ್ಲ ಅವರು. ಮುರ್ಗನ್ ಇಡ್ಲಿ ಇದೆ. ಎಷ್ಟು 60 ಕಿಲೋಮೀಟ್ರ್ ಆಯ್ತಾ?
ಹಾಂ ಹಾಂ, 65.
60 ಕಿಲೋಮೀಟ್ರ್ ಆಯ್ತಾ Bro? On the way Murugan idli ಅಂತ ಐತೆ. ಇಡ್ಲಿ ಅಂದರೆ ಬ್ರೇಕ್ಫಾಸ್ಟ್ ಚೆನ್ನಾಗಿರುತ್ತಲ್ಲಿ, ಹೋಗೋಣ.
ಹಾಂ, ಓಕೆ. ಇಲ್ಲಿ ಬ್ರೋ, ಕೃಷ್ಣಗಿರಿ ಅಂತ.
ಇಡ್ಲಿಯನ್ನು ಸವಿದು ನಮ್ಮ ಪಯಣವನ್ನು ಮುಂದುವರಿಸೋಣ. ಅಣ್ಣ ಸುಮ್ಮನೆ ಬರ್ತಾ ಇರ್ತಾರೆ ಫ್ರೆಂಡ್ಸ್, ಇಲ್ಲಿ ಬರ್ತಾ ಇರ್ತಾರೆ, ಆ ಕಡೆ ಈ ಕಡೆ ಏನು ನೋಡಲ್ಲ.
ಹಾಂ, ಅದೇ ಆನ್ the way ಅಂದ್ರೆ ಹಿಂಗೆ ಬ್ರೋ. ನಾನು ಈ ರೂಟ್ ತೋರಿಸಿದ್ದದು, ಈ ರೂಟು.
ಆನ್ the way ಇಲ್ವಂತೆ, ನಾವು ಹಿಂಗೆ ಹೋಗ್ಬೇಕು. ಆ ಇಡ್ಲಿ ಹಿಂಗಿದೆ ಅಂದರೆ, ಇಡ್ಲಿ ಅಂದರೆ ಆ ಹೋಟ್ಲು ಹಿಂಗಿದೆ. ನೋಡೋಣ, ಟೀ ಕುಡಿಯೋಕ್ಕೆ ಎಷ್ಟೆಷ್ಟು ದೂರ ಹೋಗ್ತೀವಂತ, ಟಿಫನ್ ಮಾಡೋಕ್ಕೆ ಹಿಂಗೋಗಿ ಹಿಂಗೆ ಬಂದ್ರಾಗಲ್ವಾ? ಹಿಂಗೆ ಹೋಗ್ಬೇಕು ನಾವು. ಅದು ಇಡ್ಲಿ ಇಲ್ಲಿದೆ, ಇಡ್ಲಿ ಹಿಂಗೆ ತಿಂದು ಹಿಂಗೆ ಬರ್ಬೇಕು ಅಷ್ಟೇ. ಹಾಂ,
30 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ.
30 ಕಿಲೋಮೀಟ್ರ್ ಜಾಸ್ತಿ ಆಗುತ್ತಾ?
ಹಾಂ,
ಅಯ್ಯೋ ಶಿವನೇ, 30 ಕಿಲೋಮೀಟ್ರ್ ಜಾಸ್ತಿ ಆಗುತ್ತಂತೆ ಫ್ರೆಂಡ್ಸ್.
ಇದು 250 ಐತೆ ಕೊಳ್ಳಿ ಹಿಲ್ಸ್ ಇಲ್ಲಿಂದ.
ಹಾಂ,
ಅಲ್ಲಿ ಅದು ಆದರೆ 282 ಆಗುತ್ತೆ.
ಕತೆ ಎಲ್ಲ ಜೀವನ ಶುರು ಮಾಡಿ ಬ್ರೋ, ಕತೆ ಎಲ್ಲ ಜೀವನ ಶುರು ಮಾಡಿ.
ನಿಮ್ರ ಕತೆನಾ?
ಹಾಂ,
ಕ್ಯಾಮ್ರಾ ಐತಾ?
ಇಲ್ಲ ಇಲ್ಲ, ಆಫ್ ಮಾಡ್ತೀನಿ ರೀ. ನಿನ್ನೆ ಬೈಕ್ ವಾಶ್ ಮಾಡಿಸ್ದೆ. ಬೈಕ್ ವಾಶ್ ಮಾಡಿಸ್ವಾಗಿಂದ ಸರ್ವಿಸ್ ಸಿಂಬಲ್ ಆನ್ ಆಗ್ಬಿಟ್ಟಿದೆ. ಏಂತಿಗೆ ಅಂತ ಗೊತ್ತಿಲ್ಲ. ಅದು ಹೋಗೋದು ಒಂದು 50-60 ಕಿಲೋಮೀಟ್ರ್ ಆದಮೇಲೆ ಹೊಂಟೋಗ್ತಿತ್ತು. ಈ ಸತಿ ಏನೋ ಹಂಗೆ ಇದೆ. ಓಯ್, ನಿಮ್ಮ ಜೊತೆ ಮಾತಾಡಿಕೊಂಡು ಟೋಲ್ ಮುಗ್ದಿದ್ದೇ ಗೊತ್ತಾಗ್ಲಿಲ್ಲ. ಈ ಕಡೆ ಬರಬೇಕಿತ್ತು, ಆ ಕಡೆ ಹೊಂಟೋಗ್ತಾ ಇದ್ದೀನಿ. ನಂದಲ್ಲ ತಪ್ಪು, ನಿಮ್ಮದೇ. ಇಲ್ಲಿಗೆ ಮುಗೀತಾ ಬ್ರೋ ಕರ್ನಾಟಕ? ಹೊಸೂರು ಕರ್ನಾಟಕನೇ ಅಲ್ವಾ?
ಏ ಇಲ್ಲ ಬ್ರೋ, ಹೊಸೂರು ತಮಿಳ್ನಾಡು
ತಮಿಳ್ನಾಡ್ಗೆ ಹೊಂಟೋಯ್ತಾ? ಶೇಟ್ ಅಣ್ಣ.
ನಂದು ಅಲ್ಲೇ ಹೋಯ್ತು. ಇಲ್ಲೇ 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 ಇಲ್ಲೇ
Welcome to Tamil Nadu. Bikers ನೋಡ್ಬೋದು, ಇಲ್ಲಿ ಯಾವುದೋ ಟ್ರೂಪ್ ನಿಂತಿದೆ, ಸೂಪರ್ ಬೈಕ್ಸು ಎಲ್ಲ. ಇಲ್ಲಿವರೆಗೂ ಹೆಂಗೋ ಕರ್ನಾಟಕದಿಂದ ಪೀಸಾಗಿ ಬಂದೋ, ಇಲ್ಲಿ ಯಾವುದೋ ಇನ್ನೂ ಕನ್ಸ್ಟ್ರಕ್ಷನ್ ಮಾಡ್ತಾನೆ ಅವ್ರು ಇವರು. ಸೊ ಇಲ್ಲಿಂದ ನಮಗೆ ಆಫ್ ರೋಡ್ ಸ್ಟಾರ್ಟ್.
ನಿಮ್ದು.
ಹುಡುಗಿ ರೈಡರು ಇದು, ಹುಡುಗಿ ರೈಡ್ರೆ. ನಾನು ಹುಡ್ಗ ಅನ್ಕೊಂಡೆ ಇವನ್ನ, ಅವಾಗಲೇ ನಾನು ಕೈ ತೋರಿಸಿದ್ ಇವ್ರ್ಗ.
ಅಲ್ಲ, ಅದು ಅದು ಅವನು ಅವನು
ಗುರು, ನಾನು ಗಾಬ್ರಿ. ಸೇಮ್ ಬೈಕ್ಗೆ
ತಾನೇ ಅದು 600.
ಸೇಮೇ, ಬಟ್ ಬೇರೆ ಅಲ್ಲೋಯ್ತವನಲ್ಲ ಅವನದು ಸೇಮ್ ಬೈಕ್ ಹೋಯ್ತಾ. ನಾನು ಆಲ್ the best bro ಅಂದೆ. ಅಂದ್ರೆ ಬ್ರೋ ಅಂದ್ರೆ ಆಲ್ the best symbol ತೋರಿಸ್ತೆ, miss ಆಗಿ ಇವ್ರಿಗೂ ಇವ್ರಿಗೆ ತೋರಿಸ್ಬಿಟ್ಟ ಅಂತ ಕನ್ಫ್ಯೂಸ್ ಆಗೋಯ್ತು. 30 ಕಿಲೋಮೀಟರ್ಸ್ ಜಾಸ್ತಿ ಆದ್ರೂ ಪರವಾಗಿಲ್ಲ ಅಂತ ನಾವು ಮುರುಗನ್ ಇಡ್ಲಿಗೆ ಸ್ಟಾಪ್ ತಗೊಳ್ತಾ ಇದೀವಿ, ಬ್ರೇಕ್ಫಾಸ್ಟ್ ಸ್ಟಾಪು. ಬ್ರೋ ಮೊನ್ನೆ ಹಾಸನ ಹೈವೇಲಿ ಹೋಯ್ತಾ ಇದ್ದೀನಿ, ಬೋಳಿ ಮಗ ಒಬ್ಬ ಪಕ್ಕದಲ್ಲಿ ಬೊಯ್ಯಂಗ್ ಹೋದ ಬ್ರೋ, ಗಡಗಡ ಅನ್ಬಿಟ್ಟೆ ನಾನು.
ಹಂಗೂ ದಿಗ್ಲತ್ಬಿಟ್ಟು ಒಬ್ಬೊಬ್ರು ಒಂದೊಂದ್ ಕಡೆ ಪೇರಿ ಕಿತ್ಬಿಟ್ಟು ನನಗ್ ಹೊಡೆದಿರೋ ಎಣ್ಣೆ ನಿಶಾ ಎಲ್ಲ ಹಂಗೆ ಇಳ್ದೋಗ್ಬಿಡ್ತು.
ನಾನು 100ರಲ್ಲೇ ಎಷ್ಟು ಗಾಡಿ 89, 100ರಲ್ಲಿ ಇರುತ್ತಾ, ನನ್ನ ಮಕ್ಳು 200ರಲ್ಲಿ ಹೋಯ್ತಾರೆ. Riders not racers, they are racers. ನಮ್ ಕರ್ನಾಟಕದವ್ರೆ ಬ್ರೋ ಇವರು, ಕರ್ನಾಟಕದವ್ರೆ. ಹೋಗೋಣ ಬಂದೇ ನಾನು. ಓಯ್ ನಾವೆಲ್ಲ ಹಂಗ ಹೋಗಲ್ಲ ಫ್ರೆಂಡ್ಸ್, ನಮ್ಗೆ ಏನಿದು 80, 90, 100 ಅಷ್ಟೇ. ಬ್ರೋ ಈ ತಾರ್ ಸಖತ್ತಾಗಿದೆ ನೋಡಿ.
ಅದೇ
ಫ್ರೆಂಡ್ ಒಬ್ಬ ಪೆಟ್ರೋಲ್ ಹಾಕ್ಸಕ್ ಹೋಗಿದ್ದಾನೆ, ಸೊ ನಾವು ಅದಕ್ಕೆ ಇಲ್ಲಿ ಸ್ಟಾಪ್ ಮಾಡಿದ್ದೀವಿ. ಇನ್ನೊಂದು 25 ಮಿನಿಟ್ಸ್ ಬ್ರೇಕ್ಫಾಸ್ಟ್ಗೆ, 25 minutes 23 kilometers. Biryani since 1890.
ಎಷ್ಟೀಗ ಶನಿವಾರ
ಶನಿವಾರ ಶನಿವಾರ ತಿನ್ನಲ್ವಾ ನೀವು?
ಯಾವ ತಿನ್ನಲ್ಲ ನೀವು?
ನಾನು ಸೋಮವಾರ ಒಂದು ದಿವಸ ನಮ್ಮ ಅಮ್ಮನ ಒತ್ತಾಯದ ವೇಳೆಗೆ ಬಿಟ್ಟಿದ್ದೀನಿ. ಟಿಫನ್ಗೆ ಎಷ್ಟು ಗಂಟೆ? 8 o'clockಗೆ ರಶ್ ಇದೆ. ಓಹೋ ಹೋ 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 ಹೋ, ಇರಬರ ಬೈಕರ್ಸ್ ಎಲ್ಲ ಇಲ್ಲೇ ಇರಂಗವ್ರೆ, ಇರಬರ ಬೈಕರ್ಸ್ ಎಲ್ಲ ಇಲ್ಲೇ ಬಂದವ್ರೆ. ಯಪ್ಪ ಒಳ್ಳೆ ಲೈನ್ ಅಪ್. ಟೈಗರ್ ಇದೆ, 1310 ಇದೆ. ಫುಲ್ ರಶ್ ಇದೆ, ಕಾಯ್ಬೇಕಾಗತ್ತೆ.
ನೀನು
ರಶ್ ಇದೆ. ಹೆಸರು ಬಸ್ ಬಂದಿದ್ದೀವಿ. ಇಲ್ಲಿ ಯಾವಾಗಲೂ ರಶ್ ಇರುತ್ತೆ, ಸ್ವಲ್ಪ ಫೇಮಸ್ ಇದೆ ಇದು. ಇದೆ ಅಲ್ವಾ ನಮ್ಮ ಮುಂದೆ ಬಂತಲ್ಲ ಕಾರು, ಸಕ್ಕತ್ತಾಗಿದೆ ನೋಡಿ.
ಹಾ
ತಾರ್ ರಾಕ್ಸು ಸಕ್ಕತ್ತಾಗಿ ಮಾಡಿಸಿದ್ದಾನೆ.
ಹೆವಿ ಮಾಡಿಫೈ ಮಾಡಿದಾನೆ. ಟೈರ್ಸ್ ನೋಡಿ ಈ ಕಡೆ
Next level. ಏನಂತೆ ನೆಕ್ಸ್ಟ್ ನಾವೇನಾ? ಅದೇ ಸ್ವಲ್ಪ ಬೇಗ ಬೇಗ ಖಾಲಿ ಆಗುತ್ತೆ, ಒಂದು 15 ಮಿನಿಟ್ಸ್ ವೆಯ್ಟ್ ಮಾಡಬೇಕು. ಏ ಹೀರೋ
ನೋಡ, ಅದೆಷ್ಟು ನೋಡ್ತೀಯ ನೋಡ, ಆ ರಾಜ್ ಮುಖದಲ್ಲಿ ರಾಜನ್ ಕಲೆ ತುಂಬಿ ತುಳುಕಾಡ್ತಿದೆ. ಆಹಾ.
ಖಾಲಿನೇ ಇದೆ, ಸುಮ್ಮನೆ ಐಪ್ ಕೊಡ್ತಾರೆ. 1 2 3 4 ಟೈಪ್ ಚಟ್ನಿ ಕೊಟ್ಟಿದ್ದಾರೆ. ಆರ್ಡ್ರ್ ಮಾಡೋದಿಲ್ಲ, ಏನು ಬೇಕು ಎಲ್ಲ ತರ್ತಾ ಇರ್ತಾರೆ. ನಿಮ್ಗೆ ಏನು ಬೇಕು ಅದು ಅವ್ರು ಹಾಕ್ಸ್ಕೋಬೋದು. ಎಲ್ಲ ತರ್ತಾವ್ರೆ, ಏನೇನು ಬೇಕು ನೀವು ಎತ್ಕೋಬೇಕು ಅದನ್ನಷ್ಟೇ. ಹೆಂಗಿದೆ ಬ್ರೋ?
ಸಖತ್ತಾಯ್ತು ಬ್ರೋ,
ಚೆನ್ನಾಗಿದಾ? 30 ಕಿಲೋಮೀಟ್ರ್ ಬರ್ತಿದ್ಯಾ?
ಬರ್ತಿದೆ ಬ್ರೋ.
30 ಕಿಲೋಮೀಟ್ರ್ ಎಕ್ಸ್ಟ್ರಾ ಬಂದಿರೋದೀಗ ನಾವು.
ಇಲ್ಲ, ಅಷ್ಟೆಲ್ಲ ಇಲ್ಲ, ಚೆನ್ನಾಗಿದೆ ಅಷ್ಟೇ.
ಚೆನ್ನಾಗಿ ಅಲ್ಲ, ಸೂಪರ್ ಚೆನ್ನಾಗಿದೆ.
ಅದೇ ಚೆನ್ನಾಗಿದೆ.
ಚೆನ್ನಾಗಿದೆ, ಬಂದು ಟ್ರೈ ಮಾಡಿ.
ಡಿಪೆಂಡ್ಸ್ ಬ್ರೋ, ನಿಮ್ಗೆ ತುಪ್ಪ ಇಷ್ಟ ಆಗೋದಿದ್ರೆ ನಿಮ್ಗೆ ಇಡ್ಲಿ ಇಷ್ಟ ಆಗುತ್ತೆ, ನನಗೆ ತುಪ್ಪ ಇಷ್ಟ.
Next level.